AM furniture showroom, Mandya. ನಮ್ಮಲ್ಲಿ ಎಲ್ಲ ರೀತಿಯ ವುಡನ್ ಮತ್ತು ಸ್ಟೀಲ್ ಫರ್ನಿಚರ್ಗಳು ದೊರೆಯಲಿದೆ. ಬೆಡ್ರೂಮ್ ಸೆಟ್ಗಳು, ವಾರ್ಡ್ರೋಬ್ಗಳು, ಡೈನಿಂಗ್ ಸೆಟ್ಗಳು, ಸೋಫಾಗಳು, ಸ್ಟಡಿ ಟೇಬಲ್ಗಳು, ಕಚೇರಿ ಪೀಠೋಪಕರಣಗಳನ್ನು ಒಳಗೊಂಡಂತೆ ಸಾಂಪ್ರದಾಯಿಕ ಮತ್ತು ಆಧುನಿಕ ಉನ್ನತ ಗುಣಮಟ್ಟದ ವಿನ್ಯಾಸಗಳ ಶ್ರೇಣಿಯನ್ನ ನೀಡುತ್ತದೆ. ರೆಡಿಮೇಡ್ ಮತ್ತು ಕಸ್ಟಮ್ ಪೀಠೋಪಕರಣಗಳ ಆಯ್ಕೆಗಳು ಕೈಗೆಟಕುವ ಬೆಲೆಯಲ್ಲಿ ಲಭ್ಯವಿದೆ. ಗುಣಮಟ್ಟಕ್ಕೆ ಹೆಸರುವಾಸಿಯಾಗಿರುವ ಎಎಂ ಫರ್ನಿಚರ್ ಶೋರೂಮ್ನಲ್ಲಿ ಮನೆ, ಕಚೇರಿ, ಶಾಲಾ ಕಾಲೇಜುಗಳು ಮತ್ತು ಪೂಜಾ ಸ್ಥಳಗಳಿಗೆ ಪೀಠೋಪಕರಣಗಳು ಮತ್ತು ಆಂತರಿಕ ವಸ್ತುಗಳನ್ನು ಸ್ಪರ್ಧಾತ್ಮಕ ಬೆಲೆಯಲ್ಲಿ ನೀಡಲಾಗುತ್ತೆ. ಗ್ರಾಹಕರ ಅಗತ್ಯವನ್ನ ಪೂರೈಸಲು ಕಸ್ಟಮೈಸ್ ಮಾಡಿದ ಪೀಠೋಪಕರಣಗಳು ಮತ್ತು ಇಎಂಐ ಸೌಲಭ್ಯ ದೊರೆಯಲಿದೆ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ AM furniture showroom, Holal circle, Nagamangala road, Srinivasa temple road, Mandya. ದೂರವಾಣಿ ಸಂಖ್ಯೆ 9900622012 ಮತ್ತು 7019954294.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ತೋಟಗಾರಿಕೆ ಇಲಾಖೆ ಹಾಗೂ ಕೈಮಗ್ಗ ಮತ್ತು ಜವಳಿ ಇಲಾಖೆ ಇವರ ಸಹಯೋಗದೊಂದಿಗೆ ಗಣರಾಜ್ಯೋತ್ಸವದ ಅಂಗವಾಗಿ ಫಲಪುಷ್ಪ ಪ್ರದರ್ಶನ 2025 ಹಾಗೂ ಜಿಲ್ಲಾ ಮಟ್ಟದ ಕೈಮಗ್ಗ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ಮೇಳ ಮಧುರ ವಸ್ತ್ರೋತ್ಸವ 2025ರ ಉದ್ಘಾಟನಾ ಸಮಾರಂಭವನ್ನು ಜನವರಿ 24ರಂದು ಬೆಳಗ್ಗೆ 10 ಗಂಟೆಗೆ ತೋಟಗಾರಿಕೆ ಇಲಾಖೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶೇಖ್ ತನ್ವೀರ್ ಆಸೀಫ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜನವರಿ 24ರಿಂದ 28ರವರೆಗೆ ಫಲಪುಷ್ಪ ಪ್ರದರ್ಶನ ಪ್ರತಿದಿನ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ಇರಲಿದೆ. ವಯಸ್ಕರರಿಗೆ 30 ರೂಪಾಯಿ ಪ್ರವೇಶ ಶುಲ್ಕ ನಿಗದಿ ಮಾಡಲಾಗಿದೆ ಮತ್ತು 6ರಿಂದ 12 ವರ್ಷದ ಒಳಗಿನ ಮಕ್ಕಳು ಶಾಲೆಯ ಸಮವಸ್ತ್ರ ಅಥವಾ ಶಾಲೆಯ ಗುರುತಿನ ಚೀಟಿ ಇದ್ದಲ್ಲಿ ಅವರಿಗೆ ಉಚಿತ ಪ್ರವೇಶ ಇರುತ್ತದೆ. ಎರಡು ಇಲ್ಲದೆ ಇದ್ದಲ್ಲಿ 20 ರೂಪಾಯಿ ಶುಲ್ಕವಿರುತ್ತದೆ ಎಂದರು. ಈ ಬಾರಿ 9 ಲಕ್ಷ ವಿವಿಧ ಬಗೆಯ ಹೂ ಪ್ರದರ್ಶನಕ್ಕೆ ಸಿದ್ಧವಿದ್ದು, ಹೂಗಳನ್ನು ಬಳಸಿ ಪ್ರಸಿದ್ಧ ದೇವಾಲಯವಾದ ಮೇಲುಕೋಟೆಯ ಯೋಗ ನರಸಿಂಹ ದೇವಸ್ಥಾನ, ಕರ್ನಾಟಕ ಪ್ರಸಿದ್ಧ ಪ್ರವಾಸಿ ತಾಣವಾದ ರಂಗನತಿಟ್ಟು, ರೈತ ಮನೆ, ಮಲೆಮಾದೇಶ್ವರ ಕಲಾಕೃತಿ, ಸೆಲ್ಫಿ ಪಾಯಿಂಟ್, ಕ್ಷಯ ರೋಗ ಜಾಗೃತಿ ಕಲಾಕೃತಿ ಹಾಗೂ ವಿವಿಧ ಆಕರ್ಷಕ ಕಲಾಕೃತಿಗಳು ಪ್ರದರ್ಶನಕ್ಕೆ ಸಿದ್ಧವಾಗಿದೆ ಎಂದರು.
ಈ ವರ್ಷ ಫಲಪುಷ್ಪ ಪ್ರದರ್ಶನ ಮುಖ್ಯದಾಗಿ 24ನೇ ತಾರೀಕಿನಿಂದ ಹಿಡಿದು 28ನೇ ತಾರೀಕಿನವರೆಗೆ 5 ದಿನದ ಕಾಲ ನಾವು ನಡೆಸೋದು. ಈ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ಪ್ರತಿ ವರ್ಷ ನಾವು ಯಾವ ರೀತಿಯಲ್ಲಿ ಪುಷ್ಪಗಳ ಜೋಡಣೆ, ತರಕಾರಿಗಳ ಜೋಡಣೆ, ಹಣ್ಣು ಹಂಪಲುಗಳ ಜೋಡಣೆ ಮತ್ತು ಇನ್ನಿತ್ಯಾದಿ ಇಲಾಖಾ ವತಿಯಿಂದ ಸ್ಟಾಲ್ಸ್ ಹಾಕೋದಾಗಲಿ ಅಥವಾ ಬೇರೆ ಬೇರೆ ಚಟುವಟಿಕೆ ಇರೋದಾಗಲಿ ಈ ವರ್ಷ ಕೂಡ ನಾವು ಮಾಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. 10 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ. ಸೊ 12 ಗಂಟೆಯ ಕಾಲಾವಕಾಶ, 10 ಗಂಟೆ ಬೆಳಗಿಂದ ಸೇರಿ ಸಾಯಂಕಾಲ ಟೈಮು ಹಿಡಿದು 10 ಗಂಟೆವರೆಗೆ, 10 AM to 10 PM. So 12 ಗಂಟೆ ಕಾಲಾವಕಾಶ ಇಲ್ಲಿ ಇರೋದು. ವಯಸ್ಕರಿಗೆ 30 ರೂಪಾಯಿ ಶುಲ್ಕ ಮತ್ತು 6ರಿಂದ 12 ವರ್ಷದ ಮಕ್ಕಳಿಗೆ ಯಾರು ಶಾಲಾ ಯೂನಿಫಾರ್ಮ್ ಅಥವಾ ID ಇಟ್ಕೊಡೋದು ಇಟ್ಕೊಳ್ತಾರೆ ಅವರಿಗೆ ಉಚಿತವಾಗಿದೆ. ಯಾರು ಶಾಲಾ ಯೂನಿಫಾರ್ಮ್ ಆಗಲಿ, ಸಮವಸ್ತ್ರ ಆಗಲಿ ಅಥವಾ ID card ಏನಿದೆ ಅವರು ಇಟ್ಕೊಂಡಿಲ್ಲ ಅಂತಂದರೆ ಅವರಿಗೆ 20 ರೂಪಾಯಿ ಸೇವಾ ಇದು ಪ್ರವೇಶ ಶುಲ್ಕ ಮಾಡೋದು. ನಾನು ಹೇಳಿದಾಗೆ ಶಾಲಾ ಮಕ್ಕಳಿಗೆ ಅವರು ಶಾಲಾ ಸಮವಸ್ತ್ರ ಧರಿಸಿರೋದು ಮತ್ತು ID card ಉಳ್ಳುವ ಎಲ್ಲ ಮಕ್ಕಳಿಗೆ, ಇಲ್ಲಿ ನೀವು ID card ಅಂತ ಹಾಕಿಲ್ಲ, ಆದರೂ ಕೂಡ ID card ಇಟ್ಕೊಂಡಿರುವ ಮಕ್ಕಳಿಗೆ ಉಚಿತ ಪ್ರವೇಶ ಇದೆ. 6 ವರ್ಷಕ್ಕಿಂತ ಕೆಳಗಿನ ಮಕ್ಕಳಿಗಂತೂ ಏನೋ ಹಾಕಿಲ್ಲದಿದ್ರೂ ಕೂಡ ಅವರಿಗೆ ಉಚಿತ ಪ್ರವೇಶ ಅಂತ ನಾವು ಮಾಡಿದ್ದು. ಕಳೆದ ಬಾರಿ ಏನು ನಾವು ದರ ಇಟ್ಟಿದ್ದು, ಅಂದರೆ ಪ್ರವೇಶ ದರ ಇಟ್ಟಿದ್ದು, ಅದೇ ಮಾದರಿಯನ್ನು ಅದೇ ರೀತಿಯಲ್ಲಿ ಕಂಟಿನ್ಯೂ ಮಾಡಿದ್ದು, ಯಾವುದೂ ಇದರಲ್ಲಿ ಹೆಚ್ಚಳವನ್ನು ಮಾಡಿಲ್ಲ. ಈಗ ನಾನು ಡೀಟೇಲ್ಸ್ ಹೇಳಬೇಕಾದ್ರೆ ಈ ಸಾಲಿನಲ್ಲಿ ಸುಮಾರು 9 ಲಕ್ಷ ವಿವಿಧ ಬಣ್ಣದ ಸೇವಂತಿಗೆ ಹೂಗಳು ಮತ್ತು ವಿವಿಧ ಬಣ್ಣದ ಗುಲಾಬಿ ಹೂಗಳನ್ನು 9 ಲಕ್ಷ ಹೂಗಳನ್ನು ಇಲ್ಲಿ ಬಳಸಲಾಗುವುದು. ಈಗ ಈ ಹೂಗಳನ್ನು ಬಳಸಿ ನಾವು ಪ್ರಸಿದ್ಧ ದೇವಾಲಯವಾದ ಮೇಲುಕೋಟೆಯ ಯೋಗ ನರಸಿಂಹಸ್ವಾಮಿ ದೇವಾಲಯ ಮತ್ತು ಕರ್ನಾಟಕದ ಪ್ರಸಿದ್ಧ ಪ್ರವಾಸಿ ತಾಣವಾದ ರಂಗನತಿಟ್ಟು ಮತ್ತು ರೈತ ಮನೆ, ನಮ್ಮ ಜಿಲ್ಲೆಗೆ ಸಾಂಕೇತಿಕವಾಗಿ ಒಂದು ರೈತ ಮನೆಯ ಒಂದು ಕಲಾಕೃತಿ ಮಾಡುವ ಬಗ್ಗೆ, ಮತ್ತು 7 ಬೆಟ್ಟದ ಒಡೆಯ ಮೇಲೆ ಮಹದೇಶ್ವರ ಅದು ಒಂದು ಕಲಾಕೃತಿ ಮಾಡೋದು, ಮತ್ತು ಹಾಗೆಯೇ 10 ವಿವಿಧ ಕಡೆಯಲ್ಲಿ ಯುವ ಜನತೆಯನ್ನು ಸೆಳೆಯಲು ಸೆಲ್ಫಿ ಪಾಯಿಂಟನ್ನು ಮಾಡಲಾಗುವುದು. ಹೂವಿನ ಆಕೃತಿಯ ಕ್ಷಯರೋಗ ಕುರಿತು ಈಗ ಆರೋಗ್ಯ ಇಲಾಖೆ ಕ್ಷಯರೋಗ ಸಂಬಂಧಪಟ್ಟಿರುವುದು ತುಂಬ ಒತ್ತಡ ಮತ್ತು ಗಮನ ಸರ್ಕಾರದಿಂದ ಇರೋದರಿಂದ ಕ್ಷಯರೋಗ ಮುಕ್ತ ಗ್ರಾಮಗಳು, ಪಂಚಾಯಿತಿಗಳು ಮತ್ತು ಜಿಲ್ಲೆಯನ್ನಾಗಿ ಮಾಡುವ ಒಂದು ಇದರಲ್ಲಿ ಅದರ ಒಂದು ಜನರಿಗೆ ಅರಿವು ಆಗಲಿರುವ ಬಗ್ಗೆ ಜಾಗೃತಿ ಮೂಡಿಸುವ ಬಗ್ಗೆ ನಾವು ಕ್ಷಯರೋಗದ ಬಗ್ಗೆ ಒಂದು ಕಲಾಕೃತಿ ಮಾಡೋದು. ನರೇಗಾ ಯೋಜನೆ ಮಾಹಿತಿಯನ್ನು ಸ್ತಬ್ಧಚಿತ್ರದ ಮೂಲಕ ತೋರಿಸೋದು, ವಿವಿಧ ಆಕರ್ಷಕ ಬಗೆಯ ಅಡಿನಿಯಂ ಗಿಡಗಳನ್ನು ಪ್ರದರ್ಶಿಸುವುದು.
ಗೋಷ್ಠಿಯಲ್ಲಿ ತೋಟಗಾರಿಕೆ ಉಪನಿರ್ದೇಶಕಿ ರೂಪಾ ಶ್ರೀ ಮತ್ತಿತರರಿದ್ದರು. ಮಂಡ್ಯ ನಗರದ ವಿದ್ಯಾಗಣಪತಿ ದೇವಾಲಯದಲ್ಲಿ ಜೆಡಿಎಸ್ ಯುವ ಘಟಕದ ರಾಜ್ಯ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರ 37ನೇ ಜನ್ಮ ದಿನಾಚರಣೆಯ ಅಂಗವಾಗಿ ನೂರಾರು ಜೆಡಿಎಸ್ ಕಾರ್ಯಕರ್ತರು ವಿಶೇಷ ಪೂಜೆ ಸಲ್ಲಿಸಿ ಶುಭಾಶಯ ಕೋರಿದರು.
ಈ ಸಂದರ್ಭದಲ್ಲಿ ಮನ್ಮುಲ್ ಮಾಜಿ ಅಧ್ಯಕ್ಷ ಬಿಆರ್ ರಾಮಚಂದ್ರು ಮಾತನಾಡಿ, ಜೆಡಿಎಸ್ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯದಲ್ಲಿ ಜೆಡಿಎಸ್ ಪಕ್ಷವನ್ನು ಸಂಘಟಿಸುತ್ತಾ ಬಲವರ್ಧನೆ ಮಾಡುತ್ತಿದ್ದಾರೆ. ಅವರಿಗೆ ದೇವರು ಆಯಸ್ಸು, ಆರೋಗ್ಯ ನೀಡಿ ಜೆಡಿಎಸ್ ಪಕ್ಷವನ್ನು ಮತ್ತಷ್ಟು ಬಲಪಡಿಸಲು ಶಕ್ತಿ ಕೊಡಲೆಂದು ಪ್ರಾರ್ಥಿಸುತ್ತೇನೆ. ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯದಲ್ಲಿರುವ ಬಡವರು, ರೈತರ ಪರವಾಗಿ ಸೇವೆ ಸಲ್ಲಿಸುತ್ತಿರುವ ನಿಖಿಲ್ ಕುಮಾರಸ್ವಾಮಿ ಅವರ ಸೇವೆ ಶ್ಲಾಘನೀಯ ಅಂದರು.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ರಾಜ್ಯ ಯುವ ಘಟಕದ ಅಧ್ಯಕ್ಷರು ಹಾಗೂ ನಮ್ಮೆಲ್ಲರ ನೆಚ್ಚಿನ ಚಲನಚಿತ್ರ ನಟರು ಆದಂಥ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಹಾಗೆ ನಮ್ಮೆಲ್ಲ ಮುಖಂಡರು, ನಮ್ಮ JDS ಪಕ್ಷದ ಅಧ್ಯಕ್ಷರಾದಂಥ ರಮೇಶ್ ಅಣ್ಣವರು ಹಾಗೂ ನಮ್ಮ ಉಪಾಧ್ಯಕ್ಷರಾದಂಥ ರಘುನಂದನ್ ಅವರು ಹಾಗೂ ನಗರಸಭಾಧ್ಯಕ್ಷರಾದಂಥ ನಾಗೇಶ್ ಅವರು ಹಾಗೂ ಉಪಾಧ್ಯಕ್ಷರಾದಂಥ ಅರುಣ್ಜಿ ಅವರು, ಎಲ್ಲ ಸದಸ್ಯರು ಸೇರಿ ಹಾಗೂ ಎಲ್ಲ ಯುವ ಮುಖಂಡರು, ನಮ್ಮ ಪಕ್ಷದ ಸಿಟಿ ಅಧ್ಯಕ್ಷರು ಆದಂಥ ಬೋರೇಗೌಡರು ಎಲ್ಲ ಸೇರಿ ಇವತ್ತು ನಮ್ಮ ಗಣಪತಿ ದೇವಸ್ಥಾನದಲ್ಲಿ ನಮ್ಮ ನಿಖಿಲ್ ಅಣ್ಣವ್ರಿಗೆ ಮುಂದಿನ ದಿವಸ ನಮ್ಮ ಎಲ್ಲ ಬಡವರ ಮತ್ತು ರೈತರ ಮತ್ತು ಸೇವೆ ಮಾಡಲಿಕ್ಕೆ ಒಳ್ಳೆಯ ಶಕ್ತಿ ಬರಲಿ, ಅವರಿಗೆ ಆರೋಗ್ಯ ಆಯಸ್ಸು ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಎಲ್ಲರ ಪರವಾಗಿ ಅವ್ರಿಗೆ ನಾವು ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಅವ್ರಿಗೆ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ನಮ್ಮೆಲ್ಲರ ಒಂದು ಕಣ್ಮಣಿಯಾಗಿ ಬೆಳೀಲಿ, ನಮ್ಮ ಒಂದು ಶಕ್ತಿಯಾಗಿ ಬೆಳೀಲಿ, ಕರ್ನಾಟಕದ ರಾಜ್ಯಾದ್ಯಂತ ಸುತ್ತಿ ನಮ್ಮ ಪಕ್ಷವನ್ನು ಒಂದು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವಂಥ ಶಕ್ತಿ ಅವರಿಗೆ ಕೊಡಲಿ ದೇವರು ಅಂತ ಹೇಳ್ತಾ ನಾವು ಹುಟ್ಟುಹಬ್ಬದ ಶುಭಾಶಯಗಳನ್ನ ಅವ್ರಿಗೆ ಈ ಮೂಲಕ ನಾನು ತಿಳಿಸ್ತೀನಿ. ಹಾಗೆ ದೇವರಲ್ಲಿ ಭಗವಂತನಲ್ಲಿ ಅವರಿಗೆ ಒಳ್ಳೆಯ ಶಕ್ತಿ ಕೊಡಲಿ, ಒಳ್ಳೆಯ ಆರೋಗ್ಯ ಆಯಸ್ಸು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತಾ.
ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್ ಮಾತನಾಡಿ, ನಿಖಿಲ್ ಕುಮಾರಸ್ವಾಮಿರವರು ಕರೆ ಕೊಟ್ಟಂತೆ ಸರಳವಾಗಿ ಅವರ ಹುಟ್ಟುಹಬ್ಬವನ್ನು ಇಂದು ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಆಚರಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಅಧಿಕಾರ ಕೊಟ್ಟು ಕರುಣಿಸಲಿ. ಮುಂದಿನ ಬಾರಿ ಅದ್ದೂರಿಯಾಗಿ ಹುಟ್ಟುಹಬ್ಬ ಆಚರಿಸುವ ಆಲೋಚನೆ ಇದೆ ಎಂದು ತಿಳಿಸಿದರು.
ಕುಮಾರಸ್ವಾಮಿಯವರ ಜನ್ಮದಿನ ಅಂಗವಾಗಿ ನಾವು ಅವರಿಗೆ ಆರೋಗ್ಯ, ಐಶ್ವರ್ಯ ಮತ್ತು ಅಧಿಕಾರವನ್ನು ಕೊಡಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಈ ನಮ್ಮ ಮನ್ಮಲ್ ರಾಮಚಂದ್ರಣ್ಣ, ನಮ್ಮ ರಘುನಂದಣ್ಣ ಹಾಗೂ ನಮ್ಮ JDS ಘಟಕದ ಎಲ್ಲ ಪದಾಧಿಕಾರಿಗಳು ಹಾಗೂ NDA ಮೈತ್ರಿಕೂಟೆಯ ಎಲ್ಲ ಕಾರ್ಯಕರ್ತರು ಒಟ್ಟಿಗೆ ಸೇರಿ ಇವತ್ತು ನಿಖಿಲಣ್ಣವರ ಜನ್ಮದಿನವ ಅದ್ಧೂರಿಯಾಗಿ ನಾವು ಆಚರಣೆ ಮಾಡಬೇಕು ಅಂತಿದ್ದೋ. ಕುಮಾರಣ್ಣ, ನಿಖಿಲಣ್ಣ ಅವರು ಸಿಂಪಲ್ಲಾಗಿ ಆಚರಣೆ ಮಾಡಿ ಅಂತ ಹೇಳಿ ನಮಗೆ ಕೈ ಕಟ್ಟಾಕ್ಬಿಟ್ರು. ಆದ್ದರಿಂದ ಈ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ. ಬರುವ ದಿನಗಳಲ್ಲಿ ಅವರಿಗೆ ಹೆಚ್ಚಿನ ಆಯಸ್ಸು, ಆರೋಗ್ಯ ಮತ್ತು ಅಧಿಕಾರ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಈ ಈ ಸುದಿನವನ್ನು ನಾವು ಜನ್ಮದಿನವನ್ನು ನಾವು ಇನ್ನೂ ಅದ್ಧೂರಿಯಾಗಿ ಆಚರಿಸ್ಕೋಬೇಕು ಅಂತ ಮುಂದಿನ ವರ್ಷದಲ್ಲಿ ನಾವು ಎಲ್ಲ ಕಾರ್ಯರೂಪವಾಗಿ ಮಾಡಬೇಕು ಅಂತ ಹೇಳ್ತಾ ನಾವೆಲ್ಲ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹಿಂಗೆ ಇವಾಗ ಏನು ಅಂದರೆ ನಮ್ಮ ಮಂಡ್ಯದಲ್ಲಿ ಮನ್ಮುಲ್ಲು ಮತ್ತು PLD ಬ್ಯಾಂಕ್ಗಳ ಚುನಾವಣೆ ಇರೋದ್ರಿಂದ ಕಾರ್ಯಕರ್ತರು ಆದಷ್ಟು ಕಮ್ಮಿ ಬಂದಿದ್ದಾರೆ. ಆದ್ದರಿಂದ ಇನ್ನು ಮುಂದಿನ ದಿನದಲ್ಲಿ ಹೆಚ್ಚೆಚ್ಚಾಗಿ ಮಾಡ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ನಮ್ಮ ನಿಖಿಲ್ ಅಣ್ಣವ್ರ ಜನ್ಮದಿನ ಶುಭಾಶಯ ಕೋರ್ತಾ ಇದ್ದೀನಿ. ಜೈ ಹಿಂದ್.
ಈ ಸಂದರ್ಭದಲ್ಲಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಡಿ ರಮೇಶ್, ಮನ್ಮುಲ್ ಉಪಾಧ್ಯಕ್ಷ ಎಂಎಸ್ ರಘುನಂದನ್, ನಗರಸಭೆ ಉಪಾಧ್ಯಕ್ಷ ಅರುಣ್ ಕುಮಾರ್, ಶಂಭು ಸೇವಾ ಟ್ರಸ್ಟ್ ಕಾರ್ಯದರ್ಶಿ ಬಿಆರ್ ಸುರೇಶ್, ಮೈಶುಗರ್ ಮಾಜಿ ಅಧ್ಯಕ್ಷ ಸಿದ್ದರಾಮೇಗೌಡ, ನಗರಸಭೆ ಸದಸ್ಯರಾದ ಮೀನಾಕ್ಷಿ ಪುಟ್ಟಸ್ವಾಮಿ, ನಾರಾಯಣ್, ಮುಖಂಡರಾದ ಪುಟ್ಟಸ್ವಾಮಿ, ರಾಕೇಶ್, ಜಯರಾಮು ಮತ್ತಿತರರಿದ್ದರು. ಆಸ್ತಿಗಾಗಿ ತಂದೆ, ತಾಯಿ ಎಂಬುದನ್ನು ನೋಡದೆ ಕೈಕಾಲು ಮುರಿದ ದ್ವಿತೀಯ ಪುತ್ರ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದು ನಿರಂತರ ಕಿರುಕುಳ ನೀಡುತ್ತಿದ್ದಾನೆ ಎಂದು ನೊಂದ ಪೋಷಕ ಜವರೇಗೌಡ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಗ ನೀಲೇಗೌಡ ಹಾಗೂ ಆತನ ಪತ್ನಿ ಕೀರ್ತಿ ಎಂಬುವವರು ತಮಗೆ ಆಸ್ತಿ ಪಾಲಾಗಿ ಬಂದ ನಂತರವೂ ಜೀವನ ನಿರ್ವಹಣೆಗೆ ಉಳಿಸಿಕೊಂಡ ಆಸ್ತಿಯೂ ತಮಗೇ ಬೇಕೆಂದು ಕಿರುಕುಳ ನೀಡುತ್ತಿದ್ದರು. ನವೆಂಬರ್ ತಿಂಗಳ 17ರಂದು ಮಾರಣಾಂತಿಕ ಹಲ್ಲೆ ಮಾಡಿದ್ದರು ಎಂದರು. ಹಲ್ಲೆಯಿಂದ ನನಗೆ ಕೈಮುರಿದಿದ್ದು ತೀವ್ರ ತರನಾದ ಗಾಯಗಳಾಗಿವೆ. ಪತ್ನಿ ಭಾಗ್ಯಮ್ಮಗೆ ಕಾಲು ಮುರಿದಿದ್ದು ಎದ್ದು ಓಡಾಡದ ಸ್ಥಿತಿಯಲ್ಲಿದ್ದಾರೆ. ಈ ಸಂಬಂಧ ಮೇಲುಕೋಟೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲು ಹೋದರೆ ದೂರನ್ನು ಬದಲಿಸಿ ಕೊಡುವಂತೆ ಒತ್ತಡ ಹೇರಿ ಅನ್ಯಾಯ ಎಸಗಲಾಗುತ್ತಿದೆ ಎಂದು ಹೇಳಿದರು. ಹಲ್ಲೆ ಸಂಬಂಧ ಮೇಲುಕೋಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲು ಮುಂದಾದರೆ ಪೊಲೀಸರು ದೂರಿನಲ್ಲಿ ಮಾರಣಾಂತಿಕ ಹಲ್ಲೆ ಎಂಬುದನ್ನ ಬದಲಿಸಿ ನೀಲೇಗೌಡನ ಮಾವ ಮತ್ತಿತರರ ಹೆಸರನ್ನು ತೆಗೆದು ದೂರು ನೀಡಿ ಎಂದು ಒತ್ತಡ ಹೇರುತ್ತಿದ್ದಾರೆ ಎಂದು ದೂರಿದರು. ಪ್ರಕರಣ ಸಂಬಂಧ ನ್ಯಾಯ ಒದಗಿಸಬೇಕೆಂದು ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಅವರಲ್ಲಿ ಮನವಿ ಮಾಡಿದ್ದು, ನ್ಯಾಯ ಒದಗಿಸಲಾಗದಿದ್ದರೆ ದಯಾಮರಣ ನೀಡುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುವುದಾಗಿ ಇದೇ ವೇಳೆ ತಿಳಿಸಿದರು.
ಕೈ ಕಾಲೆಲ್ಲ ಮುರಿದಾಕ್ಬಿಟ್ಟವ್ರೆ. ನಮ್ಮ ಮಗ, ಎರಡನೇ ಮಗ ನೀಲೇಗೌಡ. ಹ್ಞೂ, ಹೊಸ್ದಾಗಿ ಇಲ್ಲೇ ಭಾಗ ಕೊಟ್ಟಿರೋದು ಬಿಟ್ಟು ಹೊಸ್ದಾಗಿ ಭಾಗ ಕೊಡಿ, ಸಂಪಾದನೆ ಮಾಡಿರೋದು ಮಾತ್ರ ಭಾಗ ಕೊಟ್ಟಿವಿ. ಪಿತ್ರಾಯಿ ಸತ್ತ ನಿಮ್ಮ ಮೂರೊಳಗೆ ತಗೊಳ್ಳಿ 4.5 ಎಕರೆ ಅಂತ ಹೇಳಿವಿ. ಸಂಪಾದನೆ ಮಾಡಿರೋದು ಮೂರೊಳಗೂ ಸಮ ಕೊಡಬೇಕು. ಈಗ ಯಾಲೇ 1 ಎಕರೆ ಕೊಟ್ಟದೆ, ನಿನ್ಗೆ ಅಷ್ಟೇ ಕಣಪ್ಪ ಅಂದದಕ್ಕೆ ಇಲ್ಲ ಅದು ಬಿಟ್ಬಿಟ್ಟು ಭಾಗ ಕೊಡಿ ಅಂತ ನೀಲೇಗೌಡ ಕೈ ಕಾಲು ಮುರಿದು ಕೈ ಏಡ್ತ ಮುರಿದಾಕದೆ, 5 ಆಪ್ರೇಷನ್ ಆಗದೆ. ಇದೆಲ್ಲ ತೋರಿವಿ, ಅದು ಇಲ್ಲಿ ಇವೆಲ್ಲ ಆಗವೆ. ನಾವು ಕಾಲು ಕೈ ಎರಡೂ ಸ್ವಾಧೀನ ಇಲ್ಲ. ಆಚೆ ಆಂಬುಲೆನ್ಸಲ್ಲಿ ಮನ್ಗವ್ರೆ. 11ನೇ ಅವ್ರಿಗೆ ಈಗ ಈಗ 5ನೇ ಈಗ 28ರಲ್ಲಿ 18ರಲ್ಲಿ ನನಗೆ ಬೇರೆಯವರು ಅವ್ರ ಸಿಬ್ಬಂದಿಯಿಂದ ನಾಗೇಶ, ಮಾದೇಗೌಡ, ಜಯಲಕ್ಷ್ಮಿ ನನ್ಗೆ ಹೊಡೆದಾರೆ. ಯಾವುದೋ 24 ವರ್ಷದಲ್ಲಿ ಸಬ್ ರಿಜಿಸ್ಟ್ರಾರ್ ಸಾಕ್ಷಿ ಹಾಕೀನಿ, ಆ ಸಾಕ್ಷಿಗೆ ಬರಬೇಡ ಅನ್ನೋ ಉದ್ದೇಶಕ್ಕೆ ನಾನು ಕರೆದೂ ಇಲ್ಲ ಅವರು ಇನ್ನೂ ಆ ಬತ್ತನಲ್ಲ ಅನ್ನೋ ಉದ್ದೇಶಕ್ಕೆ ಕೊಲೆ ಮಾಡ್ತೀವಿ ಅಂದ್ಬಿಟ್ಟು ಸಾಯಂಕಾಲ 7 ಗಂಟೆಯಲ್ಲಿ ಮೂರಾಳು ಹಿಡ್ಕೊಂಡು ಕುತ್ತಿಗೆ ಹಿಡ್ಕೊಂಡು ಕಲ್ಲಲ್ಲಿ ಕಲ್ಲು ತಕ್ಕಂಡು ಹಣೆ ಕೆಚ್ಚಿದ್ರು, ಬೆನ್ನಿಗೆ ಹೊಡೆದ್ರು. ಮಾದೇಗೌಡ ಮೂಗಿನ ಮೇಲೆ ಕೆಚ್ಬಿಟ್ಟು ಹೊಲಿಗೆ ಆಗದೆ, ಇದು 4 ಹೊಲಿಗೆ ಆಗದೆ. ಜಯಲಕ್ಷ್ಮಮ್ಮ ಕಾಲು ಕಾಲೆಲ್ಲ ಒದ್ದಿ ಮೆಟ್ರ ಮೇಲೆ ಕಾಲು ಮಡಗಿದ್ಲು. ಅಷ್ಟೊತ್ತಿಗೆ ಪಂಜಿಗ ನಾನು ಬಿಡಿಸಿ ಆಂಬುಲೆನ್ಸಲ್ಲಿ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ರು. ಶನಿವಾರ ಸಾಯಂಕಾಲ 7 ಗಂಟೆಯಲ್ಲಿ, 7 ಸಮಯ 7, 7:15 ಇರ್ಬೋದು ಆ ಶನಿವಾರ ಸಾಯಂಕಾಲ.
ಎಷ್ಟು ಜನ ನಿಮಗೆ ಮಕ್ಕಳು?
ನನಗೆ ಇಬ್ಬರು ಹೆಣ್ಮಕ್ಳು, 3 ಜನ ಗಂಡು ಮಕ್ಕಳು.
ಈಗ ಹೊಡೆದಿರೋರು ಯಾರು? ಎಷ್ಟನೇ ಮಗ?
ಎರಡನೇ ಮಗ ನೀಲೇಗೌಡ, ಒಬ್ಬ ಹಿರಿ ಮಗ ಮೋಸದಲ್ಲಿ ನಮ್ಮ ಹೆಂಗಸ್ರ ತವ 1 ಎಕರೆ ಬರೀಸ್ಕೊಬಿಟ್ಟು 3 ವರ್ಷ ಆಯಿತು, ಯಾಜ್ಯ ನಡೀತದೆ, DC ಕೋರ್ಟ್ಗೂ ಬಂದದೆ, AC ಕೋರ್ಟಲ್ಲಿ ನಮ್ಮ ಹೆಂಗಸ್ರಂತೆ ಖಾತೆ ಹಿಂದಕ್ಕೆ ಕುಂತ್ಕೊತು. ಈಗ ಈ ಸಿವಿಲ್ ಕೋರ್ಟಲ್ಲಿ ಪತ್ರ ರದ್ದು ಹಾಕಿವಿ, ಇವತ್ತು ಕೇಸ್ ಅದೆ, ನಾವು ಹೋಗೋಕ್ಕಾಗ್ಲಿಲ್ಲ.
ಕೇಸ್ಗೆ ಯಾರು ತಿರ್ಗಾಡ್ಬಾರ್ದು ಅಂತೇಳಿ.
ಒಂದು ನಿಮಿಷ ತಡಿಯಮ್ಮ. ಇಲ್ಲ, ಅವ್ರು ಮಾತಾಡ್ಲಿ, ನೀವು ಮಾತಾಡಿ. ಆಮೇಲೆ ನೀವು ಹೇಳಿ ಹೇಳಿ.
ಸರಿ ಸರಿ.
ಅದಕ್ಕೆ ಹೋಗೋಕ್ಕಾಗ್ಲಿಲ್ಲ. ಇಲ್ಲಿ ಆಸ್ಪತ್ರೆ ತೋರ್ಕಂಡು ಇಲ್ಲೂ ನೋಡ್ಕೊ ಬರ್ಮ ಅಂದ್ಬಿಟ್ಟು ಆಂಬುಲೆನ್ಸಲ್ಲಿ ನಮ್ಮ ಹೆಂಗಸ್ರು ಮನ್ಗವ್ರೆ. ಕೈಯ ಕಾಲ ನೆಲಕ್ಕೂರುವಂಗಿಲ್ಲ, ಮಡ್ಚುವಂಗಿಲ್ಲ. 4 ತಿಂಗಳು ಟೈಮ್ ಹೇಳವ್ರೆ ಡಾಕ್ಟ್ರು. ಈಗ 2 ತಿಂಗಳ ಮೇಲೆ 5 ದಿವಸ ಆಗದೆ ಅವಳಿಗೆ ಹೊಡ್ದು, ನನಗೆ 5 ದಿವಸ ಆಗದೆ.
ಗೋಷ್ಠಿಯಲ್ಲಿ ಪುತ್ರಿ ವರಲಕ್ಷ್ಮಿ, ವಕೀಲೆ ಸಲ್ಮಾ ಇತರರು ಇದ್ದರು. ವಿಜಯಪುರ ಜಿಲ್ಲೆಯ ದಲಿತ ಕಾರ್ಮಿಕರ ಮೇಲೆ ದೌರ್ಜನ್ಯ ಮಾಡಿದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ದೌರ್ಜನ್ಯವೆಸಗಿದವರ ಆಸ್ತಿ ಮುಟ್ಟುಗೋಲು ಹಾಕಿ ಗಾಯಗೊಂಡವರ ವೈದ್ಯಕೀಯ ವೆಚ್ಚ ಭರಿಸಿ ಪರಿಹಾರ ನೀಡಲು ಸರ್ಕಾರ ಮುಂದಾಗಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮೈಸೂರು ವಿಭಾಗೀಯ ಸಂಚಾಲಕ ಶಿವರಾಜ್ ಮರಳಿಗ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಜಯಪುರ ಜಿಲ್ಲೆಯಲ್ಲಿ ಇಟ್ಟಿಗೆ ಕಾರ್ಖಾನೆಯ ಮಾಲೀಕನೊಬ್ಬ ತನ್ನ ಕಾರ್ಮಿಕರ ಮೇಲೆ ನಡು ರಸ್ತೆಯಲ್ಲೇ ಹಲ್ಲೆ ಮಾಡಿರುವ ಪ್ರಕರಣವನ್ನು ಕದಸಂಸ ತೀವ್ರವಾಗಿ ಖಂಡಿಸುತ್ತದೆ ಎಂದ ಅವರು, ಆರೋಪಿಗಳ ವಿರುದ್ಧ ಗುಂಡಾ ಕಾಯ್ದೆ ದಾಖಲಿಸಬೇಕು, ಆತನ ಕಾರ್ಖಾನೆಗೆ ಸರ್ಕಾರದಿಂದಲೇ ಬೀಗ ಜಡಿಯಬೇಕು ಎಂದು ಆಗ್ರಹಿಸಿದರು. ದಲಿತರ ಈ ರೀತಿಯ ದೌರ್ಜನ್ಯಗಳು ನಡೆದಲ್ಲಿ ಆರೋಪಿಗಳು 6 ತಿಂಗಳು ನ್ಯಾಯಾಲಯಕ್ಕೆ ಯಾವುದೇ ರೀತಿಯ ಅರ್ಜಿ ಸಲ್ಲಿಸದಂತೆ ಕಾನೂನು ತಿದ್ದುಪಡಿ ಮಾಡಬೇಕು. ಮಾದಿಗ ಸಮುದಾಯದ ಮೇಲೆ ಕೆಟ್ಟ ಮನಸ್ಥಿತಿಯಿಂದ ನಡೆದುಕೊಳ್ಳುವ ವಿರುದ್ಧ ಸರ್ಕಾರ ಗಂಭೀರ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಸದರಿ ಸಮುದಾಯದ ಪರವಾಗಿ ಕದಸಂಸ ಉಗ್ರ ಹೋರಾಟ ನಡೆಸಲಿದೆ ಎಂದು ಎಚ್ಚರಿಸಿದರು.
ವರ್ಗದ ನಾಯಕ ಅಂತ ನೀವು ಹೇಳ್ಕತ್ತೀರಿ, ಬಿಂಬಿಸ್ಕತ್ತೀರಿ, ಬರೀ ಭಾಷಣಕ್ಕೆ ಮಾತ್ರ ಸೀಮಿತ. ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ನಾಯಿಗಳಿಗೂ ಕೂಡ ಅಷ್ಟು ಕೀಳಾಗಿ ವರ್ತನೆ ಮಾಡ್ತಕ್ಕಂಥಲ್ಲ, ಆ ರೀತಿ ವರ್ತನೆಯನ್ನು ಮಾಡಿದ್ದಾರೆ ಅಂದರೆ ಅವರು ಮನುಷ್ಯರ ರೀತಿ ಇರ್ತಕ್ಕಂಥವರು ದನಗಾಹಿ ಅಂತ ಜನಗಳ ಮಧ್ಯೆ ಈ ಸಮುದಾಯ ವಾಸ ಮಾಡ್ತಾ ಇದೆ. ಏನು ಮಾದಿಗ ಸಮುದಾಯ ಇದೆ, ಮಾದಿಗ ಸಮುದಾಯದ 3 ಜನ ಕಾರ್ಮಿಕರ ಮೇಲೆ ಮಾರಣಾಂತಿಕ ಹಲ್ಲೆ ಏನು ನಡೆದಿದೆ, ಈ ಹಲ್ಲೆಗೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರಗಳು ಕೂಡ ಮೋಸ ಮಾಡ್ಕೊಂಡೆ, ದೌರ್ಜನ್ಯ ಮಾಡ್ಕೊಂಡೆ ಆ ಸಮುದಾಯಕ್ಕೆ ಬಂದಿದೆ. ಆ ಸಮುದಾಯ ಸ್ವತಂತ್ರ ಪೂರ್ವದಿಂದಲೂ ಬಸವಣ್ಣವರ ಕಾಲದಿಂದಲೂ ಇವತ್ತು ಕೂಡ ನಿಷ್ಠೆಯಿಂದಿರ್ತಕ್ಕಂಥದ್ದು ಆ ಸಮುದಾಯ. ಆ ಸಮುದಾಯಕ್ಕೆ ಮಾನ್ಯ ಸಿದ್ದರಾಮಯ್ಯನವರು ಕೂಡ ದ್ರೋಹ ಮಾಡಿದ್ದಾರೆ. ಮಾದಿಗ ಸಮುದಾಯಕ್ಕೆ ಪ್ರತಿ ಹಂತ ಹಂತದಲ್ಲೂ ಹಂತ ಹಂತದಲ್ಲೂ ದ್ರೋಹ ಆಗ್ತಕ್ಕಂಥದ್ದೇನು ಹೊಸದೇನಲ್ಲ. ಈಗಿರುವಾಗ ಸಿದ್ದರಾಮಯ್ಯನವರು ಕೂಡ ಯಾಕೆ ದ್ರೋಹ ಮಾಡಿದ್ದಾರೆ, ಏನು ದ್ರೋಹ ಮಾಡಿದ್ದಾರೆ, ತಾವು ಪ್ರಶ್ನೆನೂ ಕೂಡ ಕೇಳೋದಕ್ಕೆ ನಾನು ಉತ್ತರನೂ ಹೇಳ್ತೀನಿ. ಆದರೆ ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಈ ಕೆಳಮಟ್ಟದ ಜನಾಂಗದವರ ಮೇಲೆ ಮೇಲ್ವರ್ಗದ ಜನಾಂಗದವರು ಮಾಡ್ತಕ್ಕಂಥ ದೌರ್ಜನ್ಯ ದಬ್ಬಾಳಿಕೆಗಳಿದಾವಲ್ಲ, ಈ ಕೂಡಲೇ ಅಂತ್ಯ ಆಗಬೇಕು. ನಾವು ಪ್ರಜಾಪ್ರಭುತ್ವದಲ್ಲಿ ಬದುಕ್ತಾ ಇದ್ದೀವಿ. ಅದು ಬಿಟ್ಟು ನೀವು ಜನಾಂಗ ಜನಾಂಗದ ಮಧ್ಯೆ ಎತ್ಕಟ್ತಕ್ಕಂಥ ಕೆಲಸಗಳನ್ನ ನೀವು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಸರ್ಕಾರಗಳಿಗೆ ಉಳಿವಿಲ್ಲ. ನೀವು ಏನೀಗ ಜನರ ತೆರಿಗೆ ಹಣದಲ್ಲಿ ಜೀವನ ಮಾಡ್ತಾ ಇದ್ದೀರಿ, ಓಡಾಡ್ತಾ ಇದ್ದೀರಿ ಗೂಟದ ಕಾರ್ನಲ್ಲಿ, ಇದಕ್ಕೆಲ್ಲ ಬ್ರೇಕ್ ಬೀಳುತ್ತೆ. ಆ ಒಂದು ಕೆಲಸವನ್ನು ಕೂಡ ಇಡೀ ರಾಜ್ಯದಲ್ಲಿ ಆ ಸಮುದಾಯವನ್ನು ಒಗ್ಗೂಡಿಸ್ತಕ್ಕಂಥ ಕೆಲಸವನ್ನು ಯಾವುದೇ ಒಂದು ಸಮುದಾಯಕ್ಕೆ ಅನ್ಯಾಯವಾದರೆ ಮೊದಲನೇದಾಗಿ ಬೀದಿಗಿಳಿತಕ್ಕಂಥದ್ದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ಅದರಲ್ಲೂ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪನೆ ಮಾಡಿದಂಥ ಚಳವಳಿ. ಈ ಚಳವಳಿ ರಾಜ್ಯದ ಎಲ್ಲ ಜಿಲ್ಲೆಯಲ್ಲೂ ಕೂಡ ಶಾಖೆ ಇದೆ. ಇದು ಸುಮಾರು 50 ವರ್ಷ ಇರ್ತಕ್ಕಂಥ ಇತಿಹಾಸ ಇರ್ತಕ್ಕಂಥ ಚಳವಳಿ ಈ ಜನವರಿ 24ಕ್ಕೆ 52 ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ವಿಜಯಪುರ ಜಿಲ್ಲೆಯಲ್ಲಾದಂಥ ಈ ಅಮಾನುಷ ಕೃತ್ಯದ ಬಗ್ಗೆ ಅಲ್ಲಿ ಯಾರು ಆ ಕಾರ್ಖಾನೆ ಮಾಲೀಕನ ಜೊತೆ ಸೇರ್ಕೊಂಡು ಗುಂಡಾವರ್ತನೆ ಮಾಡಿದ್ದಾರೆ, ಅವ್ರಿಗೆಲ್ಲರಿಗೂ ಗುಂಡಾ ಕಾಯ್ದೆಯಡಿ ಪ್ರಕರಣ ದಾಖಲು ಮಾಡಬೇಕು. ಮೊದಲನೇದಾಗಿ ಆ ಕಾರ್ಖಾನೆಯ ಪರವಾನಗಿಯನ್ನು ರದ್ದು ಮಾಡಬೇಕು. ಕಾರ್ಮಿಕರ ಮೇಲೆ ನಡೀತಿರ್ತಕ್ಕಂಥ ಅಲ್ಲಿಗೆ ಈ ಕೂಡಲೇ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ಸ್ಥಳಕ್ಕೆ ಹೋಗಿ ಆ ಕಾರ್ಖಾನೆಯನ್ನು ಬೀಗ ಮುದ್ರೆ ಒತ್ತೋದ್ರ ಮೂಲಕ ಪರವಾನಗಿಯನ್ನು ರದ್ದು ಮಾಡಿ ಬೀಗ ಮುದ್ರೆಯನ್ನು ಒತ್ತಬೇಕು ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಗ್ರಹ ಮಾಡ್ತಾ ಇದೆ.
ಗೋಷ್ಠಿಯಲ್ಲಿ ತಾಲೂಕು ಸಂಚಾಲಕ ಪ್ರಕಾಶ್, ಚಾಮನಹಳ್ಳಿ ಶೇಖರ್, ಪುಟ್ಟಲಿಂಗಯ್ಯ, ಕೆಸಿ ರವಿಕುಮಾರ್, ಶೇಖರ್ ಇದ್ದರು.
AM furniture showroom Mandya. ನಮ್ಮಲ್ಲಿ ಎಲ್ಲ ರೀತಿಯ ವುಡನ್ ಮತ್ತು ಸ್ಟೀಲ್ ಫರ್ನಿಚರ್ಗಳು ದೊರೆಯಲಿದೆ. ಬೆಡ್ರೂಮ್ ಸೆಟ್ಗಳು, ವಾರ್ಡ್ರೋಬ್ಗಳು, ಡೈನಿಂಗ್ ಸೆಟ್ಗಳು, ಸೋಫಾಗಳು, ಸ್ಟಡಿ ಟೇಬಲ್ಗಳು, ಕಚೇರಿ ಪೀಠೋಪಕರಣಗಳನ್ನು ಒಳಗೊಂಡಂತೆ ಸಾಂಪ್ರದಾಯಿಕ ಮತ್ತು ಆಧುನಿಕ ಉನ್ನತ ಗುಣಮಟ್ಟದ ವಿನ್ಯಾಸಗಳ ಶ್ರೇಣಿಯನ್ನ ನೀಡುತ್ತದೆ. ರೆಡಿಮೇಡ್ ಮತ್ತು ಕಸ್ಟಮ್ ಪೀಠೋಪಕರಣಗಳ ಆಯ್ಕೆಗಳು ಕೈಗೆಟಕುವ ಬೆಲೆಯಲ್ಲಿ ಲಭ್ಯವಿದೆ. ಗುಣಮಟ್ಟಕ್ಕೆ ಹೆಸರುವಾಸಿಯಾಗಿರುವ ಎಎಂ ಫರ್ನಿಚರ್ ಶೋರೂಮ್ನಲ್ಲಿ ಮನೆ, ಕಚೇರಿ, ಶಾಲಾ ಕಾಲೇಜುಗಳು ಮತ್ತು ಪೂಜಾ ಸ್ಥಳಗಳಿಗೆ ಪೀಠೋಪಕರಣಗಳು ಮತ್ತು ಆಂತರಿಕ ವಸ್ತುಗಳನ್ನು ಸ್ಪರ್ಧಾತ್ಮಕ ಬೆಲೆಯಲ್ಲಿ ನೀಡಲಾಗುತ್ತೆ. ಗ್ರಾಹಕರ ಅಗತ್ಯವನ್ನ ಪೂರೈಸಲು ಕಸ್ಟಮೈಸ್ ಮಾಡಿದ ಪೀಠೋಪಕರಣಗಳು ಮತ್ತು ಇಎಂಐ ಸೌಲಭ್ಯ ದೊರೆಯಲಿದೆ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ AM furniture showroom, Holal circle, Nagamangala road, Srinivasa temple road, Mandya. ದೂರವಾಣಿ ಸಂಖ್ಯೆ 9900622012 ಮತ್ತು 7019954294.